ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಬೃಹಸ್ಪತಿಯವರಲ್ಲಿ ದೇವತೆಗಳ ಚರ್ಚೆ, ಬೃಹಸ್ಪತಿಯವರ ಅನುಮತಿಯಂತೆ ಕಾರ್ಯಕ್ರಮ, ಇಂದ್ರಾಣಿಯ ಮೇಲೆ ದೇವಿಯ ಕೃಪೆ, ನಹುಷನು ಮುನಿಗಳ ಪಲ್ಲಕ್ಕಿಯಲ್ಲಿ ಕುಳಿತು ಹೊರಡುವುದು, ಮುನಿಯ ಶಾಪದಿಂದ ನಹುಷನ ಪತನ ಹಾಗೂ ಅವನಿಗೆ ಸರ್ಪಯೋನಿ ಪ್ರಾಪ್ತಿ ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ರಾಜನೇ, ಅನಂತರ ಶಚಿಯು ಬೃಹಸ್ಪತಿಯವರಿಗೆ ಶರಣಾಗಿದ್ದಾಳೆ ಎಂದು ಕೇಳಿದಾಗ ನಹುಷನು ಅವರ ಮೇಲೆಯೂ ಉರಿದು ಬಿದ್ದನು. ಅವನು ದೇವತೆಗಳಲ್ಲಿ ಹೇಳಿದನು, ನನ್ನ ಕೈಯಿಂದ ಬೃಹಸ್ಪತಿಯವರ ವಧೆ ಆಗುವುದು ನಿಶ್ಚಿತವಾಗಿದೆ. ಕಾರಣ, ಈ ಮೂರ್ಖನು ತನ್ನ ಮನೆಯಲ್ಲಿ ಶಚಿಯನ್ನು ಸುರಕ್ಷಿತವಾಗಿ ಇರಿಸಿದ್ದಾನೆ ಎಂದು ನಾನು ಕೇಳಿದೆ. ಆಗ ನಹುಷನು ಭಯಂಕರನಾಗಿ ಕಾಣುತ್ತಿದ್ದನು, ಕ್ರೋಧದಿಂದ ಉರಿಯುತ್ತಿದ್ದನು. ಇಂತಹ ಸ್ಥಿತಿಯನ್ನು ನೋಡಿ ದೇವತೆಗಳು ಋಷಿಗಳು ಸಾಮನೀತಿಯನ್ನು ಆಶ್ರಯಿಸಿ ನಹುಷನಲ್ಲಿ ಹೇಳಿದರು, ರಾಜೇಂದ್ರನೇ, ನೀವು ಕ್ರೋಧವನ್ನು ಬಿಡಿರಿ. ಇಂತಹ ಹುಸಿ ಬುದ್ಧಿಯು ಸರ್ವಥಾ ತ್ಯಾಜ್ಯವಾಗಿದೆ. ಪರಸ್ತ್ರೀಯೊಂದಿಗೆ ಪ್ರೇಮವಿರಿಸುವುದು ಧರ್ಮಶಾಸ್ತ್ರದಲ್ಲಿ ಘೋರ ನಿಂದೆ ಮಾಡಲಾಗಿದೆ. ಶಚಿಯು ಪರಮ ಪವಿತ್ರಳಾಗಿದ್ದಾಳೆ. ಆಕೆಯ ಆಚರಣೆ ತುಂಬಾ ಪವಿತ್ರವಾಗಿದೆ. ರಾಜನೇ, ಈಗ ನಿಮಗೆ ಮೂರು ಲೋಕದ ರಾಜ್ಯವು ಸುಲಭವಾಗಿದೆ. ನೀನು ದೊಡ್ಡ ಧಾರ್ಮಿಕ ರಾಜನಾಗಿರುವೆ. ನಿನ್ನಂತಹ ಅರಸು ಧರ್ಮದಿಂದ ವಿಚಲಿತನಾದರೆ ನಿಶ್ಚಯವಾಗಿ ಪ್ರಜೆಯು ನಷ್ಟ ಭ್ರಷ್ಟವಾಗಿ ಹೋಯಿದು ಹೋದೀತು. ರಾಜನು ಚೆನ್ನಾಗಿ ಸದಾಚಾರವನ್ನು ಪಾಲಿಸಬೇಕು. ರಾಜೇಂದ್ರ, ಪತಿ ಪತ್ನಿಯರಲ್ಲಿ ಸಮಾನ ಪ್ರೇಮವಿದ್ದಾಗ ಇಬ್ಬರು ಸುಖಿಗಳಾಗುತ್ತಾರೆ. ಆದ್ದರಿಂದ ದೇವೇಂದ್ರನೇ, ಪರಸ್ತ್ರೀಯನ್ನು ಸೇರುವ ನಿನ್ನ ಇಚ್ಛೆಯನ್ನು ತ್ಯಜಿಸಿಬಿಡು. ಶ್ರೇಷ್ಠ ಆಚರಣೆಯನ್ನು ಪಾಲಿಸು. ಏಕೆಂದರೆ ಈಗ ನೀನು ಒಂದು ಮಹಾಶ್ರೇಷ್ಠ ಪದವಿಯಲ್ಲಿ ಪ್ರತಿಷ್ಠಿತನಾಗಿರುವೆ. ಪಾಪ ಕರ್ಮ ಮಾಡುವುದರಿಂದ ಸಂಪತ್ತು ಕ್ಷೀಣವಾಗುತ್ತದೆ, ನೀನು ಪುಣ್ಯ ಮಾಡುವುದರಿಂದ ಬೆಳೆಯುತ್ತದೆ. ಅದಕ್ಕಾಗಿ ನೀಚ ಕರ್ಮವನ್ನು ತ್ಯಜಿಸಿ ನೀನು ಸಾತ್ವಿಕ ಬುದ್ಧಿಯನ್ನು ಆಶ್ರಯಿಸು. ನಹುಷನು ಹೇಳಿದನು, ದೇವತೆಗಳಿರ, ಶಚಿಯು ನನ್ನ ಬಳಿಗೆ ಬರಲಿ, ಇದರಿಂದ ನಿಮಗೆ ಒಳ್ಳೆಯದಾಗುವುದು ಹಾಗೂ ಅವಳು ಪರಮ ಸುಖಿಯಾಗುವಳು. ಹೀಗಾಗದಿದ್ದರೆ ನನ್ನ ಅಶಾಂತಿಯು ಶಮನವಾಗಲಾರದು. ಇದನ್ನು ನಾನು ನಿಮ್ಮ ಮುಂದೆ ನಿಜವಾದ ಮಾತನ್ನೇ ಹೇಳುತ್ತಿರುವೆನು. ವಿನಯ ಅಥವಾ ಬಲ ಯಾವುದನ್ನಾದರೂ ಪ್ರಯೋಗಿಸಿ ನೀವು ಅತಿ ಶೀಘ್ರವಾಗಿ ಶಚಿಯನ್ನು ಇಲ್ಲಿಗೆ ತರುವ ಪ್ರಯತ್ನ ಮಾಡಿರಿ.
ಆಗ ನಹುಷನು ಕಾಮಾತುರನಾಗಿದ್ದನು. ಅವನ ಮಾತನ್ನು ಕೇಳಿ ಅತ್ಯಂತ ಭಯಗೊಂಡ ದೇವತೆಗಳು ಮುನಿಗಳು ಹೇಳಿದರು, ಸರಿ, ಶಾಂತಿಯಿಂದ ಇಂದ್ರಾಣಿಯನ್ನು ನಾವು ನಿಮ್ಮ ಬಳಿಗೆ ಕರೆತರುವೆವು. ಹೀಗೆ ಹೇಳಿ ಅವರು ಬೃಹಸ್ಪತಿಯರ ಆಶ್ರಮಕ್ಕೆ ಹೋಗಿ ಎಲ್ಲವನ್ನೂ ನಿವೇದಿಸಿಕೊಂಡರು. ವ್ಯಾಸರು ಹೇಳುತ್ತಾರೆ, ದೇವತೆಗಳ ಮಾತನ್ನು ಕೇಳಿ ಬೃಹಸ್ಪತಿಯರು ಅವರಲ್ಲಿ ಉತ್ತರಿಸಿದರು, ಪರಮ ಸಾಧ್ವಿ ಶಚಿಯು ನನ್ನಲ್ಲಿ ಶರಣಾರ್ಥಿಯಾಗಿ ಬಂದಿರುವಳು. ನಾನು ಆಕೆಯನ್ನು ತ್ಯಾಗ ಮಾಡಲಾರೆನು. ಒಂದು ಉಪಾಯವಿದೆ. ಒಮ್ಮೆ ಶಚಿಯು ರಾಜ ನಹುಷನ ಎದುರಿಗೆ ಹೋಗಿ, ನಾನು ನಿನ್ನ ಸೇವೆಯನ್ನು ಅವಶ್ಯವಾಗಿ ಮಾಡುವೆನು, ಆದರೆ ನನ್ನ ಪತಿಯು ಜೀವಿತನಾಗಿಲ್ಲವಲ್ಲ ಎಂಬುದನ್ನು ಮೊದಲಿಗೆ ತಿಳಿದುಕೊಳ್ಳುವೆನು. ನನ್ನ ಪತಿದೇವ ಇಂದ್ರನು ಜೀವಂತನಾಗಿರುವ ಸ್ಥಿತಿಯಲ್ಲಿ ನಾನು ಇನ್ನೊಬ್ಬನನ್ನು ಹೇಗೆ ಸ್ವಾಮಿಯನ್ನಾಗಿಸಿಕೊಳ್ಳಲಿ? ಆದ್ದರಿಂದ ಆ ಮಹಾನುಭಾವನನ್ನು ಹುಡುಕಲಿಕ್ಕಾಗಿ ಒಮ್ಮೆ ನನಗೆ ಹೋಗುವುದು ಅವಶ್ಯವಾಗಿದೆ ಎಂದು ಹೇಳಲಿ. ಹೀಗೆ ಹೇಳಿ ಇಂದ್ರಾಣಿಯು ನಹುಷನಿಗೆ ಮೋಸ ಮಾಡಲಿ. ಮತ್ತೆ ನಾನು ಹೇಳಿದಂತೆ ಪತಿಯನ್ನು ತರುವ ಪ್ರಯತ್ನ ಮಾಡಬೇಕು. ಹೀಗೆ ತಮ್ಮಲ್ಲಿ ಚರ್ಚಿಸಿ ಎಲ್ಲ ದೇವತೆಗಳು ಶಚಿಯನ್ನು ಜೊತೆಗೆ ಕರೆದುಕೊಂಡು ನಹುಷನ ಬಳಿಗೆ ಹೋದರು. ಆ ಹಂಗಾಮಿ ಇಂದ್ರ ಪದವಿಯಲ್ಲಿ ಕುಳಿತ ನಹುಷನು ದೇವತೆಗಳು ಶಚಿಯೊಂದಿಗೆ ಬರುತ್ತಿರುವುದನ್ನು ನೋಡಿದಾಗ ಅವನಿಗೆ ಅಪಾರ ಹರ್ಷವಾಯಿತು. ಅವನು ಗಹಗಹಿಸಿ ನಗುತ್ತಾ ಶಚಿಯಲ್ಲಿ ಹೇಳತೊಡಗಿದನು, ಪ್ರಿಯೆ ಸುಲೋಚನೆ, ಈಗ ನಾನು ಇಂದ್ರ ಪದವಿಯಲ್ಲಿ ಪ್ರತಿಷ್ಠಿತನಾಗಿದ್ದೇನೆ. ದೇವತೆಗಳು ನನಗೆ ಈ ಗೌರವವನ್ನು ಕೊಟ್ಟಿರುವರು. ಅಖಿಲ ಜಗತ್ತಿನ ಶಾಸನ ಸೂತ್ರ ನನ್ನ ಕೈಯಲ್ಲಿದೆ. ಆದ್ದರಿಂದ ಈಗ ನೀನು ನನ್ನ ಸೇವೆಗೆ ಬಂದು ಬಿಡು. ನಹುಷನು ಹೀಗೆ ಹೇಳಿದಾಗ ಇಂದ್ರಾಣಿಯ ಶರೀರ ನಡುಗಿ ಹೋಯಿತು, ಹೃದಯ ಆತಂಕಗೊಂಡಿತು. ಮತ್ತೆ ತನ್ನನ್ನು ಸಾವರಿಸಿಕೊಂಡು ಹೇಳತೊಡಗಿದಳು, ದೇವೇಶ್ವರ ಪದವಿಯಲ್ಲಿ ಶೋಭಿಸುವ ರಾಜನೇ, ನಾನು ನಿನ್ನಲ್ಲಿ ಒಂದು ಅಭಿಲಾಷಿತ ವರವನ್ನು ಯಾಚಿಸುತ್ತೇನೆ. ನನ್ನ ಪತಿ ಇಂದ್ರನು ಜೀವಿಸಿರುವನೋ ಇಲ್ಲವೋ ಈ ಸಂದೇಹ ನನ್ನ ಮನಸ್ಸಿನಲ್ಲಿ ನೆಲೆಸಿದೆ. ಅವನು ಸತ್ತು ಹೋಗಿರುವನೋ ಅಥವಾ ಬೇರೆಲ್ಲಿಗಾದರೂ ಹೊರಟು ಹೋಗಿರುವನೋ ಇದು ನನಗೆ ಸರಿಯಾಗಿ ತಿಳಿಯದು. ಇದನ್ನು ನಾನು ನಿರ್ಣಯಿಸಿಕೊಳ್ಳುವೆನು. ಅಲ್ಲಿಯವರೆಗೆ ನೀನು ಪ್ರತೀಕ್ಷೆ ಮಾಡಬೇಕು. ಶಚಿಯು ಹೀಗೆ ನಹುಷನಲ್ಲಿ ಹೇಳಿದಾಗ ಅವನ ಮುಖ ಪ್ರಸನ್ನವಾಯಿತು. ಬಹಳ ಒಳ್ಳೆಯದು, ಹಾಗೆಯೇ ಆಗಲಿ ಎಂದು ಹೇಳಿ ನಹುಷನು ಬಹಳ ಉತ್ಸಾಹದಿಂದ ಶಚೀದೇವಿಗೆ ಹೋಗಲು ಅಪ್ಪಣೆ ಮಾಡಿದನು. ಅವನಿಂದ ಬೀಳ್ಕೊಂಡು ಇಂದ್ರಾಣಿಯು ದೇವತೆಗಳ ಬಳಿಗೆ ಬಂದು, ನೀವು ಬಹಳ ಉದ್ಯಮಶೀಲರಾಗಿರುವಿರಿ. ಈಗ ನನ್ನ ಪತಿಯನ್ನು ಮರಳಿ ಕರೆತರುವ ಪ್ರಯತ್ನ ಮಾಡಿರಿ ಎಂದು ನುಡಿದಳು. ಶಚೀದೇವಿಯ ಈ ಪವಿತ್ರ ಹಾಗೂ ಮಧುರ ವಚನವನ್ನು ಕೇಳಿ ದೇವತೆಗಳು ಎಚ್ಚರಿಕೆಯಿಂದ ಇಂದ್ರನ ಕುರಿತು ವಿಚಾರ ಮಾಡತೊಡಗಿದರು. ರಾಜೇಂದ್ರನೇ, ಕರ್ತವ್ಯವು ನಿಶ್ಚಿತವಾದಾಗ ಅವರು ಪರಮ ಪ್ರಭು ಭಗವಾನ್ ವಿಷ್ಣುವಿನ ಧಾಮಕ್ಕೆ ಹೋಗಿ ಅವನನ್ನು ಸ್ತುತಿಸತೊಡಗಿದರು. ಆದಿದೇವ ಭಗವಾನ್ ವಿಷ್ಣು ಅಖಿಲ ಜಗತ್ತಿನ ಸ್ವಾಮಿಯಾಗಿರುವನು. ಶರಣು ಬಂದಿರುವವರ ಮೇಲೆ ಕೃಪೆ ಮಾಡುವುದು ಅವನ ಸ್ವಭಾವವೇ ಆಗಿದೆ. ತಮ್ಮ ವಾಣಿಯನ್ನು ವ್ಯಕ್ತಗೊಳಿಸುವುದರಲ್ಲಿ ಪರಮ ಕುಶಲಿಗಳಾದ ದೇವತೆಗಳು ಅತ್ಯಂತ ಬೇಸರದಿಂದ ಹೀಗೆ ನುಡಿದರು. ಭಗವಂತ, ದೇವೇಂದ್ರನು ಬ್ರಹ್ಮಹತ್ಯೆಯ ದುಃಖದಿಂದ ಅತ್ಯಂತ ದುಃಖಿತನಾಗಿ ಎಲ್ಲೋ ಬೇರೆ ಕಡೆ ಕಾಲಕ್ಷೇಪ ಮಾಡುತ್ತಿದ್ದಾನೆ. ನಮ್ಮ ಮೇಲೆ ಘೋರ ಸಂಕಟ ಬಂದು ಬಿದ್ದಿದೆ. ಇದರಿಂದ ನೀನು ನಮ್ಮನ್ನು ರಕ್ಷಿಸು ಹಾಗೂ ಇಂದ್ರನು ಬ್ರಹ್ಮಹತ್ಯೆಯಿಂದ ಮುಕ್ತನಾಗುವಂತೆ ಉಪಾಯವನ್ನು ತಿಳಿಸುವ ಕೃಪೆ ಮಾಡು. ದೇವತೆಗಳು ಈ ಕರುಣಾಯುಕ್ತ ಪ್ರಾರ್ಥನೆಯನ್ನು ಕೇಳಿ ದೇವತೆಗಳ ಈ ಕರುಣಾಯುಕ್ತ ಪ್ರಾರ್ಥನೆಯನ್ನು ಕೇಳಿ ಭಗವಾನ್ ವಿಷ್ಣುವು ಅವರಲ್ಲಿ ಹೇಳಿದನು, ದೇವತೆಗಳಿರ, ಈಗ ಬ್ರಹ್ಮಹತ್ಯೆಯ ಪಾಪದಿಂದ ಮುಕ್ತನಾಗಲು ಇಂದ್ರನು ಅಶ್ವಮೇಧ ಯಜ್ಞವನ್ನು ಮಾಡಬೇಕು. ಈ ಪರಮ ಪಾವನ ಯಜ್ಞದ ಪ್ರಭಾವದಿಂದ ಸಂಪೂರ್ಣ ಕಲ್ಮಶವು ತೊಳೆದು ಹೋಗಿ ಮತ್ತೆ ಪುನಃ ನಿಮಗೆ ಇಂದ್ರನಾಗುವನು. ಬಳಿಕ ಯಾವ ವಿಧದ ಭಯವೂ ಇರಲಾರದು. ಈ ಅಶ್ವಮೇಧ ಯಜ್ಞವು ಭಗವತಿ ಜಗದಂಬೆಯನ್ನು ಸಂತುಷ್ಟಗೊಳಿಸಬಲ್ಲ ಒಂದು ನಿಶ್ಚಿತ ಸಾಧನೆಯಾಗಿದೆ. ಈ ಯಜ್ಞದಿಂದ ಸಂತುಷ್ಟಳಾದ ಭಗವತಿ ಜಗದಂಬೆಯು ಬ್ರಹ್ಮಹತ್ಯಾದಿ ಎಲ್ಲ ಪಾಪಗಳನ್ನು ನಾಶ ಮಾಡಿಬಿಡುವಳು. ಇಂದ್ರಾಣಿಯು ನಿಯಮಪೂರ್ವಕ ಭಗವತಿ ಜಗದಂಬೆಯ ಆರಾಧನೆಯಲ್ಲಿ ತೊಡಗಲಿ. ಭಗವತಿ ಜಗದಂಬೆಯು ಕಲ್ಯಾಣಮಯಿಯಾಗಿದ್ದಾಳೆ. ಆಕೆಯ ಆರಾಧನೆ ಮಾಡಿದಾಗ ಸುಖಿಯಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ದೇವತೆಗಳೇ, ಈಗ ತಾನೇ ಮಾಡಿದ ಪಾಪದಿಂದ ನಹುಷನ ಪತನವಾಗುವುದು. ಇಂದ್ರನು ಕೂಡ ಅಶ್ವಮೇಧ ಯಜ್ಞದ ಪ್ರಭಾವದಿಂದ ಪುಣ್ಯಾತ್ಮನಾಗಿ ತನ್ನ ಸಂಪತ್ತನ್ನು ಪಡೆದುಕೊಳ್ಳುವನು. ಅವನಿಗೆ ತನ್ನ ಸರ್ವೋತ್ತಮ ಆಸನವು ಪುನಃ ಸುಲಭವಾಗಿ ದೊರೆಯುವುದು. ಅಮಿತ ತೇಜಸ್ವಿ ಭಗವಾನ್ ವಿಷ್ಣುವಿನ ಈ ಪವಿತ್ರ ವಾಣಿಯನ್ನು ಕೇಳಿ ಬೃಹಸ್ಪತಿಯವರನ್ನು ತಮ್ಮ ಮುಖಂಡನನ್ನಾಗಿಸಿಕೊಂಡು ಇಂದ್ರನು ಕಾಲಕ್ಷೇಪ ಮಾಡುತ್ತಿದ್ದ ರಹಸ್ಯ ಸ್ಥಾನಕ್ಕೆ ಹೊರಟು ಹೋದರು. ಅವರು ಅಲ್ಲಿಗೆ ಹೋಗಿ ಇಂದ್ರನಿಗೆ ಆಶ್ವಾಸನೆ ನೀಡಿದರು ಹಾಗೂ ಸರ್ವೋತ್ತಮ ಯಜ್ಞ ಮಾಡುವ ಉಚಿತ ವ್ಯವಸ್ಥೆ ಮಾಡಿದರು. ಆ ಯಜ್ಞವು ಪೂರ್ಣವಾದಾಗ ಭಗವಾನ್ ಶ್ರೀಹರಿಯು ಪ್ರತ್ಯಕ್ಷವಾಗಿ ಆಗಮಿಸಿ ಬ್ರಹ್ಮಹತ್ಯೆಯನ್ನು ವಿಭಾಜಿಸಿ ವೃಕ್ಷಗಳ, ನದಿಗಳ, ಪರ್ವತಗಳ, ಸ್ತ್ರೀಯರ ಮೇಲೆ ಎಸೆದು ಬಿಟ್ಟನು. ಹೀಗೆ ಬ್ರಹ್ಮಹತ್ಯೆಯಿಂದ ಮುಕ್ತನಾದ ಇಂದ್ರನು ಮತ್ತೆ ಶುದ್ಧನಾದನು. ಅವನ ಚಿಂತೆಯು ಶಾಂತವಾಗಿದ್ದರೂ ತನ್ನ ಒಳ್ಳೆಯ ದಿನಗಳನ್ನು ಪ್ರತೀಕ್ಷೆ ಮಾಡುತ್ತಾ ನೀರಿನಲ್ಲಿಯೇ ಒಂದು ಕಮಲದ ನಾಳವನ್ನು ಆಶ್ರಯಿಸಿ ನೆಲೆಸಿದನು.
ಯಾವ ಪ್ರಾಣಿಯೂ ಇವನನ್ನು ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಆದ್ದರಿಂದ ಇಂದ್ರಾಣಿಯ ದುಃಖವು ಕೊನೆಗೊಳ್ಳಲಿಲ್ಲ. ಇಂದ್ರನ ವಿರಹದಲ್ಲಿ ವ್ಯಾಕುಲಳಾಗಿ ಅವಳು ಬೃಹಸ್ಪತಿಯವರಲ್ಲಿ ಹೇಳಿದಳು, ಸ್ವಾಮಿ, ಅಶ್ವಮೇಧ ಯಜ್ಞವನ್ನು ಮಾಡಿಯೂ ನನ್ನ ಪತಿದೇವರು ಮುಂದೆ ಏಕೆ ಬರುವುದಿಲ್ಲ? ನಾನು ನನ್ನ ಪ್ರಾಣನಾಥನನ್ನು ಹೇಗೆ ನೋಡಬಲ್ಲೆನು? ಇದರ ಉಪಾಯವನ್ನು ದಯವಿಟ್ಟು ತಿಳಿಸಿರಿ. ಬೃಹಸ್ಪತಿಗಳು ಹೇಳಿದರು, ಪೌಲೋಮಿ, ಈಗ ನೀನು ಕಲ್ಯಾಣಮಯಿ ಭಗವತಿ ಜಗದಂಬೆಯನ್ನು ಆರಾಧಿಸು. ಆಕೆಯ ಕೃಪೆಯಿಂದಲೇ ನಿನ್ನ ಪುಣ್ಯಾತ್ಮ ಪತಿಯು ಕಾಣಿಸಿಕೊಳ್ಳುವನು. ನಿನ್ನಿಂದ ಪೂಜಿತಳಾದ ಭಗವತಿ ಜಗದಂಬೆಯು ನಹುಷನ ಶಕ್ತಿಯನ್ನು ಕುಂಠಿತಗೊಳಿಸುವಳು. ಭಗವತಿಯ ಪ್ರಯತ್ನದಿಂದ ಮೋಹಿತನಾದ ಆ ನಹುಷನು ಇಂದ್ರ ಪದವಿಯಿಂದ ಪತಿತನಾಗುವನು. ರಾಜನೇ, ಬೃಹಸ್ಪತಿಯರು ಹೀಗೆ ಹೇಳಿದಾಗ ಇಂದ್ರಾಣಿಯು ಅವರಿಂದ ಮಂತ್ರದ ಪೂರ್ಣ ಜ್ಞಾನವನ್ನು ಪಡೆದುಕೊಂಡು ಪೂಜಾ ವಿಧಿಗಳನ್ನು ತಿಳಿದುಕೊಂಡಳು. ಹೀಗೆ ಗುರುವಿನ ಅನುಗ್ರಹದಿಂದ ಮಂತ್ರಜ್ಞಾನ ಪ್ರಾಪ್ತವಾದ ಬಳಿಕ ಶಚಿಯು ಸರಿಯಾದ ವಿಧಿಯಿಂದ ಭಗವತಿ ಭುವನೇಶ್ವರಿಯ ಆರಾಧನೆಯನ್ನು ಪ್ರಾರಂಭಿಸಿದಳು. ಆಗ ಇಂದ್ರಾಣಿಯು ಪೂರ್ಣ ತಪಸ್ವಿನಿಯಾಗಿದ್ದಳು. ಆಕೆಯು ಇತರ ಸಮಸ್ತ ಭೋಗಗಳನ್ನು ತ್ಯಜಿಸಿಬಿಟ್ಟಳು. ತನ್ನ ಪ್ರಾಣನಾಥನ ದರ್ಶನದ ಲಾಲಸೆಯಿಂದ ದೇವಿಯ ಪೂಜೆಯಲ್ಲೇ ಅನೇಕ ಆಕೆಯ ಎಲ್ಲ ಸಮಯ ಕಳೆಯುತ್ತಿತ್ತು. ಕೆಲವು ದಿನಗಳವರೆಗೆ ಆರಾಧನೆ ಆರಾಧನೆ ಮಾಡಿದ ಬಳಿಕ ಭಗವತಿ ಜಗದಂಬೆಯು ಪ್ರಸನ್ನಳಾದಳು. ಆಕೆಯು ಇಂದ್ರಾಣಿಗೆ ಪ್ರತ್ಯಕ್ಷ ದರ್ಶನ ನೀಡಿದಳು. ವರವನ್ನು ಕೊಡಲು ಆಗಮಿಸಿದ ದೇವಿಯ ರೂಪವು ಬಹಳ ಮನೋಹರವಾಗಿತ್ತು. ಅವಳು ಹಂಸಾರೂಢಳಾಗಿದ್ದಳು. ಆಕೆಯ ಶ್ರೀ ವಿಗ್ರಹದಿಂದ ಕೋಟಿ ಸೂರ್ಯರಂತೆ ಪ್ರಕಾಶವು ಹರಡಿತ್ತು. ಅದರಲ್ಲಿ ಕೋಟಿ ಚಂದ್ರರೇ ನೆಲೆಸಿರುವರು ಅಷ್ಟು ಶೀತಲತೆಯಿತ್ತು. ಕೋಟಿ ಮಿಂಚುಗಳು ಒಟ್ಟಿಗೆ ಕಾಣಿಸಿಕೊಂಡಂತೆ ಆಕೆಯ ಶರೀರವು ಹೊಳೆಯುತ್ತಿತ್ತು. ಆಕೆಗೆ ನಾಲ್ಕು ವೇದಗಳು ಪೂರ್ಣ ಅಭ್ಯಸ್ತವಾಗಿದ್ದವು. ಆಕೆಯ ಭುಜಗಳು ಪಾಶ, ಅಂಕುಶ, ಅಭಯ ಮುದ್ರೆಯಿಂದ ಶೋಭಿಸುತ್ತಿದ್ದವು. ಕಾಲುಗಳವರೆಗೆ ಇಳಿಬಿಟ್ಟ ಮುತ್ತಿನ ಬಿಳಿಯ ಹಾರವನ್ನು ಧರಿಸಿದ್ದಳು. ಆಕೆಯ ಮುಖವು ಮುಗುಳ್ನಗೆಯಿಂದ ತುಂಬಿತ್ತು. ಮೂರು ನೇತ್ರಗಳು ಮಸ್ತಕಗಳ ಶೋಭೆ ಹೆಚ್ಚಿಸಿದ್ದವು. ಬ್ರಹ್ಮನಿಂದ ಹಿಡಿದು ಕೀಟದವರೆಗೆ ಸಕಲ ಪ್ರಾಣಿಗಳ ಜನನಿ ಎಂದು ಕರೆಸಲ್ಪಡುವ ಏಕಮಾತ್ರ ಸೌಭಾಗ್ಯ ಆಕೆಗೆ ಪ್ರಾಪ್ತವಾಗಿತ್ತು. ಇವಳು ಕರುಣಾರೂಪಿ ಅಮೃತದ ಅಗಾಧ ಸಮುದ್ರವಾಗಿದ್ದಾಳೆ. ಅನಂತ ಕೋಟಿ ಬ್ರಹ್ಮಾಂಡಗಳ ಮೇಲೆ ಈ ಪರಮೇಶ್ವರಿಯ ನಿಯಂತ್ರಣ ಸದಾ ಇರುತ್ತದೆ. ಈಕೆಯಲ್ಲಿ ಅನಂತ ಸೌಮ್ಯ ರಸಗಳು ತುಂಬಿವೆ. ಎಲ್ಲರ ಸ್ವಾಮಿನಿಯು, ಸರ್ವಜ್ಞಳು, ಕೂಟಸ್ಥಳು, ಅಕ್ಷರಮಯಿಯೂ ಆದ ಆ ಭಗವತಿ ಜಗದಂಬೆಯು ಪ್ರಸನ್ನಳಾಗಿ ಅತ್ಯಂತ ಹರ್ಷವನ್ನು ಪ್ರಕಟಿಸುತ್ತಾ ಮೇಘ ಗಂಭೀರ ವಾಣಿಯಿಂದ ಇಂದ್ರಾಣಿಯಲ್ಲಿ ಇಂತೆಂದಳು.
ಇಂದ್ರಪ್ರಿಯೆ, ನಿನಗೆ ಅಭೀಷ್ಟವಾದ ವರವನ್ನು ಕೇಳು, ನಾನು ಸಂತೋಷವಾಗಿ ಕೊಡಲು ಸಿದ್ಧಳಿದ್ದೇನೆ. ಏಕೆಂದರೆ ನೀನು ಚೆನ್ನಾಗಿ ನನ್ನ ಆರಾಧನೆಯನ್ನು ಮಾಡಿರುವೆ. ನಿನಗೆ ವರವನ್ನು ಕೊಡಲೆಂದೇ ನಾನು ಇಲ್ಲಿಗೆ ಬಂದಿರುವೆನು. ಸುಲಭವಾಗಿ ನಾನು ಯಾರ ಮುಂದೆಯೂ ಪ್ರಕಟನಾಗುವುದಿಲ್ಲ. ಅನಂತ ಕೋಟಿ ಜನ್ಮಗಳ ಪುಣ್ಯ ಸಂಚಯನವ ಸಂಚಯವಾದಾಗಲೇ ಪ್ರಾಣಿಯು ನನ್ನ ದರ್ಶನಕ್ಕೆ ಅಧಿಕಾರಿಯಾಗುತ್ತಾನೆ. ಆಗ ಇಂದ್ರಾಣಿಯು ಭಗವತಿ ಜಗದಂಬೆಯ ಮುಂದೆ ಕೈ ಮುಗಿದುಕೊಂಡು ನಿಂತಿದ್ದಳು. ದೇವಿಯು ಆಜ್ಞಾಪಿಸಿದಾಗ ಅತ್ಯಂತ ಸಂತೋಷಗೊಂಡು ವಿರಾಜಿಸುತ್ತಿರುವ ಆ ಪರಮೇಶ್ವರಿಯಲ್ಲಿ ಇಂತೆಂದಳು: ಮಾತೆ, ಪತಿದೇವರ ದರ್ಶನವು ನನಗೆ ಪರಮ ದುರ್ಲಭವಾಗಿದೆ. ನಾನು ಅವನನ್ನು ಪಡೆಯಲು ಬಯಸುತ್ತಿರುವೆನು. ಹಾಗೆಯೇ ಆ ಪಾಪಿ ನಹುಷನಿಂದ ನನಗೆ ಕೊಂಚವೂ ಭಯವಿಲ್ಲದೆ ಹಿಂದಿನಂತೆ ನಮ್ಮ ಸ್ಥಾನ ಪ್ರಾಪ್ತವಾಗುವಂತೆ ಇಚ್ಛಿಸುತ್ತಿರುವೆನು. ದೇವಿಯು ಹೇಳಿದಳು, ನೀನು ಈ ನನ್ನ ದೂತಿಯ ಜೊತೆಗೆ ಮಾನಸ ಸರೋವರಕ್ಕೆ ಹೋಗು. ಅಲ್ಲಿ ನನ್ನದೊಂದು ಅಚಲ ಮೂರ್ತಿ ಪ್ರತಿಷ್ಠಿತವಾಗಿದೆ. ನನ್ನ ಆ ಮೂರ್ತಿಯನ್ನು ಜನರು ವಿಶ್ವಕಾಮ ಎಂದು ಹೇಳುತ್ತಾರೆ. ಅಲ್ಲಿ ಇಂದ್ರನೊಡನೆ ನಿನ್ನ ಭೇಟಿಯಾಗುವುದು. ಈಗ ಅವನು ಭಯದಿಂದ ಗಾಬರಿಗೊಂಡು ಮಹಾ ದುಃಖವನ್ನು ಅನುಭವಿಸುತ್ತಿರುವನು. ವಿಶಾಲಾಕ್ಷಿಯೇ, ಸ್ವಲ್ಪ ಸಮಯದಲ್ಲೇ ನಾನು ನಹುಷ ರಾಜನನ್ನು ಮೋಹಿತಗೊಳಿಸುವೆನು. ಈಗ ನೀನು ಸ್ವಸ್ಥಳಾಗು. ನಿನ್ನ ಮನೋರಥವನ್ನು ಪೂರ್ಣಗೊಳಿಸಲು ನಾನು ಪ್ರಯತ್ನಿಸುವೆನು. ನನ್ನಿಂದ ಮೋಹಿತನಾದ ನಹುಷನು ಕೂಡಲೇ ಇಂದ್ರಾಸನದಿಂದ ಚ್ಯುತನಾಗುವನು. ವ್ಯಾಸರು ಹೇಳುತ್ತಾರೆ, ರಾಜನೇ, ಅನಂತರ ಭಗವತಿ ಜಗದಂಬೆಯ ಓರ್ವ ದೂತಿಯು ಇಂದ್ರಾಣಿಯನ್ನು ಜೊತೆಗೆ ಕರೆದುಕೊಂಡು ಕೂಡಲೇ ಆಕೆಯ ಪತಿಯ ಬಳಿಗೆ ಹೋದಳು. ಶುಚಿ ಶಚಿಯು ಪತಿಯನ್ನು ಸಾಕ್ಷಾತ್ತಾಗಿ ನೋಡಿದಳು. ಭಗವತಿ ಪರಮೇಶ್ವರಿಯ ಆ ವಿಗ್ರಹವು ಕಣ್ಣಿಗೆ ಬಿತ್ತು. ಆಗ ದೇವರಾಜನು ಅಲ್ಲೇ ಅಡಗಿದ್ದು ಕಾಲಕ್ಷೇಪ ಮಾಡುತ್ತಿದ್ದನು. ಇಂದ್ರಾಣಿಯ ಮನಸ್ಸಿನಲ್ಲಿ ಬಹಳ ದಿನಗಳಿಂದ ಪತಿಯ ದರ್ಶನದ ಲಾಲಸೆ ತುಂಬಿತ್ತು. ಅಭೀಷ್ಟ ಕಾರ್ಯವು ಸಿದ್ಧವಾದಾಗ ಆಕೆಯು ಸಂತೋಷದಿಂದ ಗದ್ಗದಳಾದಳು. ವ್ಯಾಸರು ಹೇಳುತ್ತಾರೆ, ರಾಜನೇ, ವಿಶಾಲಾಕ್ಷಿ ಇಂದ್ರಾಣಿಯ ಹೃದಯ ಚಿಂತೆಯಿಂದ ತುಂಬಿತ್ತು. ಇಂತಹ ತನ್ನ ಪ್ರಾಣ ಪ್ರಿಯೆಯನ್ನು ನೋಡಿ ಇಂದ್ರನು ಆಶ್ಚರ್ಯಪಡುತ್ತಾ ಆಕೆಯಲ್ಲಿ ಹೇಳಿದನು, ಪ್ರಿಯೆ, ನೀನು ಇಲ್ಲಿಗೆ ಹೇಗೆ ಬಂದೆ? ನಾನು ಇಲ್ಲಿರುವ ರಹಸ್ಯವು ನಿನಗೆ ಹೇಗೆ ತಿಳಿಯಿತು? ಸುಮುಖಿಯೇ, ನಾನು ಇಲ್ಲಿರುವ ವಿಷಯ ತಿಳಿಯಲು ಸಂಪೂರ್ಣ ಪ್ರಾಣಿಗಳು ಅಸಮರ್ಥರಾಗಿದ್ದಾರೆ. ಶಚಿಯು ಹೇಳಿದಳು, ಸ್ವಾಮಿ, ಈಗ ಭಗವತಿ ಜಗದಂಬೆಯ ಕೃಪಾ ಪ್ರಸಾದದಿಂದ ನನಗೆ ನೀವು ಇಲ್ಲಿರುವುದು ತಿಳಿಯಿತು. ದೇವೇಶ್ವರ, ಆಕೆಯ ಕೃಪೆಯ ಸಹಾಯದಿಂದ ನಾನು ನಿಮ್ಮನ್ನು ಪಡೆದುಕೊಂಡೆ. ದೇವತೆಗಳು ಮತ್ತು ಮುನಿಗಳು ನಹುಷನೆಂಬ ಒಬ್ಬ ರಾಜರ್ಷಿಯನ್ನು ನಿಮ್ಮ ಸ್ಥಾನದಲ್ಲಿ ನಿಯುಕ್ತಗೊಳಿಸಿರುವರು. ಅವನಿಂದಾಗಿ ನಾನು ಅತ್ಯಂತ ಕಷ್ಟಪಡುತ್ತಿದ್ದೇನೆ. ಸುಂದರಿ, ನೀನು ನನ್ನನ್ನು ಪತಿಯಾಗಿ ಸ್ವೀಕರಿಸು.
ಕ್ಷಮಿಸಿ, ನೀನು ಆ ನಹುಷನು ಹೇಳುತ್ತಿರುವುದು, ಸುಂದರಿ, ನೀನು ನನ್ನನ್ನು ಪತಿಯಾಗಿ ಸ್ವೀಕರಿಸು, ನಾನೇ ದೇವತೆಗಳ ಅಧ್ಯಕ್ಷ ಇಂದ್ರನಾಗಿದ್ದೇನೆ ಎಂದು ಆ ನೀಚನು ನನ್ನಲ್ಲಿ ಹೇಳುತ್ತಿದ್ದಾನೆ. ಸ್ವಾಮಿ, ಈಗ ನಾನು ಏನು ಮಾಡಲಿ? ಇಂದ್ರನು ಹೇಳಿದನು, ಸುಂದರಿ ಕಲ್ಯಾಣಿ, ಅನುಕೂಲ ಸಮಯವನ್ನು ಪ್ರತೀಕ್ಷೆ ಮಾಡುತ್ತಾ ನಾನು ಇಲ್ಲಿ ಇರುವಂತೆಯೇ ನೀನು ಮನಸ್ಸಿನಲ್ಲಿ ಧೈರ್ಯ ತೆಳೆದು ಕಾಲವನ್ನು ಕಳೆ. ವ್ಯಾಸರು ಹೇಳುತ್ತಾರೆ, ರಾಜನೇ, ಪರಮ ಆದರಣೀಯ ಪತಿಯು ಹೀಗೆ ಹೇಳಿದಾಗಲೂ ಇಂದ್ರಾಣಿಯ ಮನಸ್ಸಿನ ತಾಪವು ದೂರವಾಗಲಿಲ್ಲ. ನಿಟ್ಟುಸಿರು ಬಿಡುತ್ತಾ ನಡುಗುತ್ತಾ ಆಕೆಯು ಇಂದ್ರನಲ್ಲಿ ಹೇಳತೊಡಗಿದಳು, ಮಹಾನುಭಾವ, ನಾನು ಹೇಗೆ ಇರಲಿ? ನಹುಷನು ಅತ್ಯಂತ ದುರಾಚಾರಿಯಾಗಿದ್ದಾನೆ. ವರ ಪಡೆದಿದ್ದರಿಂದ ಅವನು ಅಭಿಮಾನದಿಂದ ಉನ್ಮತ್ತನಾಗಿರುವನು. ಈಗ ಈ ಆಪತ್ಕಾಲದಲ್ಲಿ ಪತಿವಿಹೀನನಾಗಿ ಇದ್ದು ನಾನು ಹೇಗೆ ಸಮಯ ಕಳೆಯಲಿ? ಇಂದ್ರನು ಹೇಳಿದನು, ವರಾನನೆ, ನಾನು ನಿನಗೆ ಉಪಾಯವನ್ನು ತಿಳಿಸುತ್ತೇನೆ, ಅದನ್ನು ಮಾಡು. ಆಗ ಮಾತ್ರ ಈ ದುಃಖಪ್ರದ ಸಮಯದಲ್ಲಿ ನಿನ್ನ ಶೀಲದ ರಕ್ಷಣೆಯಾಗುವುದು. ರಾಜ ನಹುಷನು ದೊಡ್ಡ ಪಾಪಿಯಾಗಿದ್ದಾನೆ. ಬಲವಂತವಾಗಿ ಅವನು ನಿನ್ನನ್ನು ಪಡೆಯಲು ಪ್ರಯತ್ನಿಸಿದಾಗ ಪ್ರತಿಜ್ಞೆ ಮಾಡಿಸಿ ಆತನನ್ನು ಮೋಸಗೊಳಿಸು. ಪ್ರಿಯೆ, ನೀನು ಏಕಾಂತದಲ್ಲಿ ನಹುಷನಲ್ಲಿ, ಜಗತ್ಪ್ರಭು, ನೀನು ಋಷಿಗಳು ಹೊತ್ತುಕೊಂಡು ಬರುವ ಪಲ್ಲಕ್ಕಿಯಲ್ಲಿ ಕುಳಿತು ಬಂದು ನನ್ನನ್ನು ಪಡೆಯಬಹುದು. ಹೀಗಾದರೆ ನಾನು ಸಂತೋಷದಿಂದ ನಿಮಗೆ ವಶಳಾಗುವೆನು, ಏಕೆಂದರೆ ನಾನು ಈ ರೀತಿಯ ನಿಯಮವನ್ನು ಇಟ್ಟುಕೊಂಡಿರುವೆನು ಎಂದು ಹೇಳು. ಆ ಕಾಮಾಂಧನು ಮುನಿಗಳನ್ನು ಪಲ್ಲಕ್ಕಿಯನ್ನು ಹೊರಲು ನೇಮಿಸುವನು. ಇಂತಹ ಸ್ಥಿತಿಯಲ್ಲಿ ನಿಶ್ಚಯವಾಗಿ ಆ ತಪಸ್ವಿಗಳ ಶಾಪದಿಂದ ನಹುಷನು ಸುಟ್ಟು ಬೂದಿಯಾಗುವನು. ಈ ಕಾರ್ಯದಲ್ಲಿ ಭಗವತಿ ಜಗದಂಬೆಯು ನಿನಗೆ ಸಹಾಯ ಮಾಡುವಳು. ಭಗವತಿ ಜಗದಂಬೆಯನ್ನು ಸ್ಮರಿಸುವ ವ್ಯಕ್ತಿಯು ಎಂದೂ ಸಂಕಟದಲ್ಲಿ ಬೀಳಲಾರನು. ಎಂದಾದರೂ ದುಃಖಮಯ ಸಮಯ ಎದಿರಾದರೆ ಇದರಲ್ಲೇ ನಮ್ಮ ಶ್ರೇಯಸ್ಸುಗಿದೆ ಎಂದು ತಿಳಿಯಬೇಕು. ಆದ್ದರಿಂದ ನೀನು ಮಣಿಪರ್ವತದಲ್ಲಿ ವಿರಾಜಿಸುತ್ತಿರುವ ಭಗವತಿ ಭುವನೇಶ್ವರಿಯನ್ನು ಚೆನ್ನಾಗಿ ಆರಾಧನೆ ಮಾಡು. ಬೃಹಸ್ಪತಿಗಳು ತಿಳಿಸಿದಂತೆ ಆಕೆಯ ಪೂಜೆಯಲ್ಲಿ ತತ್ಪರಳಾಗಿರು. ವ್ಯಾಸರು ಹೇಳುತ್ತಾರೆ, ರಾಜನೇ, ಇಂದ್ರನು ಹೀಗೆ ಹೇಳಿದಾಗ ಶಚಿಯು ನಹುಷನ ಬಳಿಗೆ ಹೋಗಿ ದೇವೇಂದ್ರನು ಹೇಳಿದಂತೆ ನುಡಿದಳು. ಇಂದ್ರನ ವೇಷದಲ್ಲಿ ವಿರಾಜಿಸುತ್ತಿರುವ ರಾಜನೇ, ನಿಮ್ಮ ಕೃಪೆಯಿಂದ ನನ್ನ ಸಮಸ್ತ ಕಾರ್ಯಗಳು ಸಿದ್ಧವಾಗಿವೆ. ಆದರೆ ಸ್ವಾಮಿ, ನೀವು ದೊಡ್ಡ ಶಕ್ತಿಶಾಲಿ ಪುರುಷರಾಗಿದ್ದೀರಿ. ನನ್ನ ಮನಸ್ಸಿನಲ್ಲಿ ಈಗ ಒಂದು ಮನೋರಥವು ಅಡಗಿದೆ, ಅದನ್ನು ಕೇಳು. ರಾಜನೇ, ನನ್ನ ಈ ಅಭಿಲಾಷೆಯನ್ನು ಪೂರ್ಣಗೊಳಿಸು. ಮತ್ತೆ ನಿನ್ನೊಂದಿಗೆ ಇರಲು ನಾನು ಸ್ವೀಕರಿಸುವೆನು. ಆಗ ನಹುಷನೆಂದ, ಚಂದ್ರವದನೆ, ನಿನ್ನ ಆ ಕಾರ್ಯವನ್ನು ತಿಳಿಸು. ನಿನ್ನ ಮನೋರಥವನ್ನು ಈಡೇರಿಸಲು ನಾನು ಈಗಲೇ ಸಿದ್ಧನಿದ್ದೇನೆ. ನೀನು ಹೇಳಿಬಿಡು, ನಾನು ಪರಮ ದುರ್ಲಭವಾದ ವಸ್ತುವನ್ನು ನಿನಗೆ ಸುಲಭವಾಗಿಸುವೆನು. ಶಚಿಯು ಹೇಳಿದಳು, ರಾಜೇಂದ್ರನೇ, ನಾನು ಹೇಗೆ ಹೇಳಲಿ? ಏಕೆಂದರೆ ನಿನ್ನ ಕುರಿತು ನನ್ನ ಮನಸ್ಸಿನಲ್ಲಿ ಇನ್ನೂ ಪೂರ್ಣ ವಿಶ್ವಾಸವಿಲ್ಲ. ನೀನು ಪ್ರತಿಜ್ಞೆ ಮಾಡು, ಆಗಲೇ ನಾನು ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುವೆನು. ರಾಜನೇ, ನಿನ್ನಿಂದ ನನ್ನ ಸಾಧ್ಯವು ಪೂರ್ಣವಾದರೆ ನಾನು ಎಂದೆಂದಿಗೂ ನಿನ್ನ ದಾಸಿಯಾಗಿ ಇರುವೆನು. ನಹುಷನು ಹೇಳಿದನು, ಸುಂದರಿ, ನಾನು ನಿನ್ನ ವಚನವನ್ನು ಅವಶ್ಯವಾಗಿ ಪಾಲಿಸುವೆನು. ಇದರಲ್ಲಿ ಯಾವ ಸಂದೇಹವೂ ಇಲ್ಲ. ನಾನು ನಿನ್ನ ಮಾತುಗಳನ್ನು ಅನಾದರ ಮಾಡಿದರೆ ಇಂದಿನವರೆಗೆ ಆಚರಿಸಿದ ಯಜ್ಞ ಮತ್ತು ದಾನವ ಫಲವಾದ ದಾನದ ಫಲವಾದ ಸಂಚಿತ ಪುಣ್ಯವೆಲ್ಲವೂ ನಾಶವಾಗಿ ಹೋಗಲಿ. ಶಚಿಯು ಹೇಳಿದಳು, ಆನೆ, ಕುದುರೆ, ರಥ ಇಂದ್ರನ ವಾಹನವಾಗಿರುತ್ತದೆ. ವಿಷ್ಣುವಿಗೆ ಗರುಡ, ಯಮರಾಜನಿಗೆ ಕೋಣ, ಶಂಕರನಿಗೆ ವೃಷಭ, ಬ್ರಹ್ಮನಿಗೆ ಹಂಸವಾಹನಗಳಾಗಿವೆ. ಕಾರ್ತಿಕೇಯನು ನವಿಲನ್ನು ಹಾಗೂ ಗಣಪತಿಯು ಮೂಷಕವನ್ನು ವಾಹನವಾಗಿಸಿಕೊಂಡಿರುವರು. ಸುರಾಧಿಪನೇ, ನಿಮ್ಮ ವಾಹನವು ಇದೆಲ್ಲ ವಾಹನಗಳಿಂದ ವಿಲಕ್ಷಣವಾಗಿರಬೇಕೆಂದು ನಾನು ಬಯಸುವೆನು. ಇಂದಿನವರೆಗೆ ವಿಷ್ಣು, ರುದ್ರ ಹಾಗೂ ಅಸುರರು, ರಾಕ್ಷಸರು ಇವರಿಗೆ ಅಲಭ್ಯವಾದ ವಾಹನ ನಿನ್ನದಾಗಿರಬೇಕು. ಮಹಾರಾಜ, ತಮ್ಮ ವ್ರತದಲ್ಲಿ ದೃಢವಾಗಿ ಇರುವ ಮುಖ್ಯ ಮುಖ್ಯ ಋಷಿಮುನಿಗಳು ನಿನ್ನ ಪಲ್ಲಕ್ಕಿಯನ್ನು ಹೊರಬೇಕೆಂದು ನಾನು ಬಯಸುತ್ತಿರುವೆನು. ರಾಜನೇ, ಇವನ ಹೆಗಲ ಮೇಲೆ ಪಲ್ಲಕ್ಕಿಯಲ್ಲಿ ಕುಳಿತು ನೀನು ಬರಬೇಕು. ಇಷ್ಟೇ ನನ್ನ ಮನೋರಥವಾಗಿದೆ. ಏಕೆಂದರೆ ನರೇಂದ್ರನೇ, ನಾನು ತಿಳಿದಂತೆ ನಿನ್ನ ಪ್ರಭುತ್ವವು ಸಮಸ್ತ ದೇವತೆಗಳಿಂದ ಮಿಗಿಲಾದುದು. ಹೀಗೆ ಮಾಡುವುದರಿಂದ ನಿನ್ನ ತೇಜವು ಹೆಚ್ಚು ಬೆಳಗುವುದು. ವ್ಯಾಸರು ಹೇಳುತ್ತಾರೆ, ರಾಜನೇ, ಶಚೀದೇವಿಯ ಮಾತನ್ನು ಕೇಳಿದ ಆ ಪ್ರಚಂಡ ಮೂರ್ಖ ನಹುಷನು ನಕ್ಕು ಬಿಟ್ಟನು. ಕಾರಣ, ಮಹಾಮಾಯೆಯ ಪ್ರಭಾವದಿಂದ ಅವನ ಬುದ್ಧಿಯು ಮಸಳಿಸಿ ಹೋಗಿತ್ತು. ಅವನು ಕೂಡಲೇ ಇಂದ್ರಾಣಿಯನ್ನು ಪ್ರಶಂಸಿಸುತ್ತಾ ನುಡಿದನು, ಸುಂದರಿ, ನೀನು ಸರಿಯಾಗಿಯೇ ಹೇಳಿದೆ. ನನಗೂ ಈ ಪಲ್ಲಕ್ಕಿ ಯಾತ್ರೆಯು ಬಹಳ ಮೆಚ್ಚುಗೆಯಾಗಿದೆ. ನಾನು ಸರಿಯಾಗಿ ನೀನು ಹೇಳಿದಂತೆ ಪಾಲಿಸುವೆನು. ಅಲ್ಪ ಪರಾಕ್ರಮವುಳ್ಳವನು ಮುನಿಗಳಿಂದ ಪಲ್ಲಕ್ಕಿಯನ್ನು ಹೊರಿಸಲಾರನು. ಆದರೆ ನಾನು ಹಾಗೇನಿಲ್ಲ. ಆದ್ದರಿಂದ ಶುಚಿಸ್ಮಿತೆ, ನಾನು ಹೀಗೆ ಪಲ್ಲಕ್ಕಿಯನ್ನು ಹತ್ತಿ ನಿನ್ನ ಹತ್ತಿರ ಬರುವೆನು. ನನ್ನಲ್ಲಿ ತಪಸ್ಸಿನ ಅಪಾರ ಬಲವಿದೆ. ನಾನು ಮೂರು ಲೋಕಗಳಲ್ಲಿ ಎಲ್ಲರಿಗಿಂತ ಹೆಚ್ಚು ಸಾಮರ್ಥ್ಯಶಾಲಿಯಾಗಿರುವೆನು. ನನ್ನ ವಿಷಯದ ಈ ಅರಿವು ಪ್ರಾಪ್ತವಾದಾಗ ಸಮಸ್ತ ದೇವತೆಗಳು ಹಾಗೂ ಸಪ್ತರ್ಷಿಗಳು ನನ್ನನ್ನು ಪ್ರಶಂಸಿಸುವರು. ವ್ಯಾಸರು ಹೇಳುತ್ತಾರೆ, ರಾಜನೇ, ಈ ಪ್ರಕಾರ ವಾರ್ತಾಲಾಪಗೈದು ಬಳಿಕ ಪರಮಸಂತುಷ್ಟ ಆ ನಹುಷನು ಶಚಿಗೆ ತನ್ನ ಸ್ಥಾನಕ್ಕೆ ಹೋಗಲು ಅಪ್ಪಣೆ ಮಾಡಿದನು. ಅವನು ಕಾಮಾಂಧನಾಗಿದ್ದನು. ಅವನು ಸಮಸ್ತ ಮುನಿಗಳನ್ನು ಕರೆಸಿ ಅವರ ಮುಂದೆ ತನ್ನ ಮಾತನ್ನು ಇಟ್ಟನು. ನಹುಷನು ಹೇಳಿದನು, ವಿಪ್ರರಿರ, ಈಗ ಇಂದ್ರನೆಂದು ಕರೆಸಿಕೊಳ್ಳುವ ಸೌಭಾಗ್ಯವು ನನಗೆ ಪ್ರಾಪ್ತವಾಗಿದೆ. ನನ್ನ ಬಳಿಯಲ್ಲಿ ಎಲ್ಲ ಶಕ್ತಿಗಳು ಇವೆ. ಇಂತಹ ಸಂದರ್ಭದಲ್ಲಿ ನೀವೆಲ್ಲ ಸಂತೋಷದಿಂದ ನನ್ನ ಕಾರ್ಯ ಸಾಧನೆಯಲ್ಲಿ ತತ್ಪರರಾಗಿರಿ. ಇಂದ್ರನ ಆಸನ ನನಗೆ ದೊರೆತಿದೆ. ಆದರೆ ಇಂದ್ರಾಣಿಯು ಇನ್ನೂ ನನ್ನ ಬಳಿಗೆ ಬರಲಾಗಲಿಲ್ಲ. ಅವಳು ಬರಲು ಯಾವ ಸಾಧನೆಯಿದೆ ಎಂದು ಕೇಳಿದಾಗ ಆಕೆಯು, ದೇವೇಂದ್ರನೇ, ಮುನಿಗಳು ಹೊತ್ತುಕೊಂಡು ಬರುವ ಪಲ್ಲಕ್ಕಿಯನ್ನು ಹತ್ತಿ ನೀನು ನನ್ನನ್ನು ಪಡೆಯಲು ಆಗಮಿಸು ಎಂದು ಪ್ರೇಮಪೂರ್ವಕ ನನ್ನಲ್ಲಿ ಹೇಳಿರುವಳು. ಆದರಣೀಯ ಮುನಿಗಳಿರ, ನನ್ನ ಈ ಕಾರ್ಯವು ಅತ್ಯಂತ ಕಠಿಣವಾಗಿದೆ. ಆದರೆ ನೀವು ತುಂಬಾ ದಯಾಳುಗಳಾಗಿದ್ದೀರಿ. ನನ್ನ ಈ ಕಾರ್ಯವು ಚೆನ್ನಾಗಿ ಸಿದ್ಧವಾಗುವಂತೆ ನೀವು ಮಾಡಬೇಕು. ಏಕೆಂದರೆ ಶಚಿಯಲ್ಲಿ ಆಸಕ್ತವಾದ ನನ್ನ ಮನಸ್ಸು ನಿರಂತರ ಸಂತಪ್ತವಾಗಿದೆ. ಈ ಸಂದರ್ಭದಲ್ಲಿ ನನಗೆ ಪರಮಾಶ್ರಯರು ನೀವೇ ಆಗಿರುವಿರಿ. ಆದ್ದರಿಂದ ಈ ಮಹತ್ಕಾರ್ಯವನ್ನು ನೆರವೇರಿಸಲು ಅವಶ್ಯವಾಗಿ ಕೃಪೆ ಮಾಡಬೇಕು. ರಾಜನೇ, ಆ ಶ್ರೇಷ್ಠ ಋಷಿಗಳಲ್ಲಿ ಅಗಸ್ತ್ಯರು ಎಲ್ಲರಿಗಿಂತ ಪ್ರಮುಖರಾಗಿದ್ದರು. ಕೃಪಾಳುವಾದ ಕಾರಣ ಅಥವಾ ವಿಧಿವಶರಾಗಿ ನಹುಷನ ಈ ಅನುಚಿತ ಮಾತನ್ನು ಕೇಳಿ ಹಾಗೆಯೇ ಮಾಡುವುದಾಗಿ ಅವರು ಸಹಮತರಾದರು. ಆ ತತ್ವದರ್ಶಿ ಮುನಿಗಳು ಶಚಿಯಲ್ಲಿ ಆಸಕ್ತನಾದ ನಹುಷನ ಮಾತನ್ನು ಸ್ವೀಕರಿಸಿದಾಗ ಅವನ ಹರ್ಷಕ್ಕೆ ಪಾರವೇ ಇರಲಿಲ್ಲ. ಅವನು ಕೂಡಲೇ ಒಂದು ಪರಮ ಮನೋಹರ ಪಲ್ಲಕ್ಕಿಯಲ್ಲಿ ಕುಳಿತು ಆ ದಿವ್ಯ ಮುನಿಗಳನ್ನು ಅದನ್ನು ಹೊರಲು ನಿಯುಕ್ತಗೊಳಿಸಿ ಸರ್ಪ ಸರ್ಪ ಅರ್ಥಾತ್ ನಡೆಯಿರಿ ನಡೆಯಿರಿ ಎಂದು ಹೇಳತೊಡಗಿದನು. ಆಗ ಕಾಮಾತುರನಾದ ನಹುಷನ ಬುದ್ಧಿಯು ಭ್ರಷ್ಟವಾಗಿ ಹೋಗಿತ್ತು. ಅವನು ಅಗಸ್ತ್ಯರ ತಲೆಯನ್ನು ಕಾಲಿನಿಂದ ಒದ್ದು ಬಿಟ್ಟನು. ಲೋಪಾಮುದ್ರಾಪತಿ ಅಗಸ್ತ್ಯರು ಪರಮಶ್ರೇಷ್ಠ ತಪಸ್ವಿಗಳೆಂದು ತಿಳಿಯಲಾಗುತ್ತಿತ್ತು. ವಾತಾಪಿ ಎಂಬ ರಾಕ್ಷಸನು ಅವರ ಭಕ್ಷ್ಯನಾಗಿದ್ದನು. ಒಮ್ಮೆ ಅವರು ಸಮುದ್ರದ ನೀರನ್ನೇ ಕುಡಿದು ಬಿಟ್ಟಿದ್ದರು. ಸಮುದ್ರವನ್ನೇ ಸಂಪೂರ್ಣ ಸಮುದ್ರವನ್ನೇ ಕುಡಿದು ಬಿಟ್ಟಿದ್ದರು. ಪಾಪಿ ನಹುಷನು ಇಂತಹ ಸುಯೋಗ್ಯ ಅಗಸ್ತ್ಯರನ್ನು ಚಾವಟಿಯಿಂದಲೂ ಹೊಡೆದನು. ಇಂದ್ರಾಣಿಯ ಚಿಂತನೆಯಲ್ಲಿ ಅತ್ಯಂತ ವ್ಯಾಕುಲನಾದ ಆ ನರೇಶನ ಬಾಯಿಯಿಂದ ಮುನಿಗಳ ಕುರಿತು ಪದೇ ಪದೇ ಸರ್ಪ ಸರ್ಪ ಎಂಬ ಶಬ್ದಗಳು ಹೊರಡುತ್ತಿದ್ದವು.
ಮತ್ತೆ ಅಗಸ್ತ್ಯರು ಕುಪಿತರಾಗಿ ನಹುಷನಿಗೆ, ಎಲವೋ ನೀಚನೆ, ನೀನು ಕಾಡಿನಲ್ಲಿ ಭಯಂಕರ ಶರೀರವುಳ್ಳ ಒಂದು ಮಹಾ ಸರ್ಪನಾಗು. ಈ ಸರ್ಪಯೋನಿಯಲ್ಲಿ ಅನೇಕ ಸಾವಿರ ವರ್ಷಗಳವರೆಗೆ ನೀನು ಅಪಾರ ಕಷ್ಟವನ್ನು ಅನುಭವಿಸುತ್ತಿರು. ನೀನು ಶಕ್ತಿಶಾಲಿಯಾಗಿ ವನದಲ್ಲಿ ಸಂಚರಿಸುವೆ. ಯಮಧರ್ಮನ ಅಂಶದಿಂದ ಯುಧಿಷ್ಠಿರ ಎಂಬ ಓರ್ವ ಪುಣ್ಯಾತ್ಮನು ಪ್ರಕಟನಾಗುವನು ಹಾಗೂ ಅವನೊಂದಿಗೆ ನಿನಗೆ ಭೇಟಿಯಾಗುವುದು. ಆಗ ಅವನಿಂದ ಪ್ರಶ್ನೆಗಳ ಉತ್ತರ ಕೇಳಿ ನೀನು ಮುಕ್ತನ ಮುಕ್ತನಾಗುವೆ ಎಂದು ಶಪಿಸಿದರು. ವ್ಯಾಸರು ಹೇಳುತ್ತಾರೆ, ಹೀಗೆ ಮುನಿವರ್ಯ ಅಗಸ್ತ್ಯರು ಶಪಿಸಿದಾಗ ರಾಜರ್ಷಿ ನಹುಷನು ಅವರನ್ನು ಸ್ತುತಿಸಿದನು. ಕೂಡಲೇ ಅವನ ಆಕೃತಿ ಸರ್ಪದಂತಾಗಿ ಸ್ವರ್ಗದಿಂದ ಉರುಳಿ ಬಿದ್ದನು. ಅನಂತರ ಬೃಹಸ್ಪತಿಯರು ಶೀಘ್ರವಾಗಿ ಮಾನಸ ಸರೋವರಕ್ಕೆ ಹೋಗಿ ಆ ಸಮಾಚಾರವನ್ನು ವಿಸ್ತಾರವಾಗಿ ಇಂದ್ರನಿಗೆ ಅರುಹಿದರು. ನಹುಷನು ಸ್ವರ್ಗದಿಂದ ಪತಿತನಾದ ಮಾತನ್ನು ಕೇಳಿ ದೇವರಾಜನ ಮನಸ್ಸಿನಲ್ಲಿ ಸಂತೋಷವಾಯಿತು. ರಾಜನೇ, ನಹುಷನು ಧರೆಗೆ ಹೋದುದನ್ನು ನೋಡಿ ದೇವತೆಗಳೆಲ್ಲರೂ ಮುನಿಗಳೊಂದಿಗೆ ಮಾನಸ ಸರೋವರಕ್ಕೆ ಇಂದ್ರನ ಬಳಿಗೆ ಹೋಗಿ ದೇವರಾಜನಿಗೆ ಆಶ್ವಾಸನೆಯನ್ನಿತ್ತು ಅವನನ್ನು ಸ್ವರ್ಗಲೋಕಕ್ಕೆ ಕರೆದು ತರುವ ವ್ಯವಸ್ಥೆ ಮಾಡಿದರು. ಅವರೊಂದಿಗೆ ವೈಭವದಿಂದ ಇಂದ್ರನು ಸ್ವರ್ಗಕ್ಕೆ ಮರಳಿದನು. ಬಳಿಕ ದೇವತೆಗಳು ಹಾಗೂ ಮುನಿಗಳು ಅವನನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸಿ ಅಭಿಷೇಕ ಮಾಡಿದರು. ಇಂದ್ರನು ಈಗ ತನ್ನ ಸಿಂಹಾಸನಕ್ಕೆ ಅಧಿಕಾರಿಯಾಗಿ ಶಚಿಯೊಂದಿಗೆ ಸ್ವರ್ಗದಲ್ಲಿ ವಿರಾಜಿಸಿದನು. ವ್ಯಾಸರು ಹೇಳುತ್ತಾರೆ, ರಾಜನೇ, ಹೀಗೆ ಇಂದ್ರನಿಗೆ ಅತ್ಯಂತ ಭಯಂಕರ ಕಷ್ಟಗಳನ್ನು ಸಹಿಸಬೇಕಾಯಿತು. ಭಗವತಿ ಜಗದಂಬೆಯ ಕೃಪಾ ಪ್ರಸಾದದಿಂದ ಇಂದ್ರನು ಪುನಃ ತನ್ನ ಸ್ಥಾನದಲ್ಲಿ ಪ್ರತಿಷ್ಠಿತನಾದನು. ರಾಜನೇ, ನೀನು ಪ್ರಶ್ನಿಸಿದಂತೆ ವೃತ್ರಾಸುರನ ವಧೆಗೆ ಸಂಬಂಧಿಸಿದ ಈ ವಿಲಕ್ಷಣವಾದ ಎಲ್ಲ ಕಥೆಯನ್ನು ನಿನಗೆ ತಿಳಿಸಿದೆ. ಎಂತಹ ಕರ್ಮವನ್ನು ಮಾಡುವನೋ ಅವನು ಮುಂದೆ ಅಂತಹುದೇ ಫಲಗಳು ಬರುತ್ತವೆ. ಏಕೆಂದರೆ ತಾನು ಮಾಡಿದ ಶುಭಾಶುಭ ಕರ್ಮಗಳ ಫಲವನ್ನು ಭೋಗಿಸುವುದು ಪ್ರಾಣಿಗಳಿಗೆ ಅನಿವಾರ್ಯವಾಗಿದೆ. ಇದನ್ನು ಯಾರೂ ತಪ್ಪಿಸಲಾರರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.